Adhya ನ್ಯೂಸ್ಗೆ ಸ್ವಾಗತ. ಚನ್ನಗಿರಿ ಪಟ್ಟಣದ ಎ ಕ್ಯೂ ಸಮುದಾಯ ಭವನದಲ್ಲಿ ಕಾಯಕಯೋಗಿ ಕಟ್ಟಡ ಕಾರ್ಮಿಕರ ಸಂಘವನ್ನು ಚನ್ನಗಿರಿ ಹಿರೇಮಠದ ಕೇದಾರಲಿಂಗ ಶಿವಶಾಂತವೀರ ಸ್ವಾಮೀಜಿಗಳು ಉದ್ಘಾಟಿಸಿದರು ಮತ್ತು ಕನ್ನಡ ರಾಜ್ಯೋತ್ಸವವನ್ನು ಚನ್ನಗಿರಿಯ ಕಾಂಗ್ರೆಸ್ ಮುಖಂಡರಾದ ಅಮಾನುಲ್ಲಾ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಕುರಿತು ಕೇದಾರಲಿಂಗ ಶಿವಶಾಂತವೀರ ಮಠದ ಸ್ವಾಮೀಜಿಗಳು ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಬಂದು ಇಲ್ಲದ ಅಲ್ಲಿ ಕಾರ್ಯಕ್ರಮ ಇತ್ತು, ಅಲ್ಲಿ ಉಳ್ಕೋಬೇಕಿತ್ತು, ಇಲ್ಲಿ ಬಂದ್ವಿ ನಮ್ಮ ಚನ್ನಗಿರಿ ಕಾರ್ಯಕ್ರಮ ಅಂತ ಹೇಳಿ. ಇವತ್ತು ನಮ್ಮ ಈ ಒಂದು ತನ್ನದೇ ಆಗಿರುವಂತ ಒಂದು ಅದ್ಭುತ ಶಕ್ತಿಯಿಂದ ಏನು ಅವರ ಕಾಯಕವನ್ನ ಕೆಲಸವನ್ನ ಮಾಡೋದ್ರಿಂದ ಆ ಕಟ್ಟಡಗಳು ಇವತ್ತು ಬೆಳೀತವೆ, ಅಭಿವೃದ್ಧಿ ಆಗ್ತವೆ. ಈ ದೇಶಕ್ಕೆ ಒಂದು ರೀತಿ ಅದ್ಭುತ ಶಕ್ತಿ ಅಂತ ಭಾವಿಸ್ಕೊಳ್ಳೋಣ ನಾವೆಲ್ಲರೂ. ಯಾಕೆಂತಂದ್ರೆ ಅವರು ಒಂದು ರೀತಿ ಫೌಂಡೇಶನ್ ಇದ್ದಾಗೆ ಅವರು ಸಾಮಾನ್ಯ ಬೇರೆ ಕೆಲಸಗಳನ್ನ ಮಾಡೋದ್ರ ಜೊತೆಗೆ ಇದು ಏನ್ ಕಟ್ಟಡ ಕಾರ್ಮಿಕರು ಅನ್ನುವಂತ ಏನು ಪ್ರತಿಯೊಬ್ಬರು ಅದರ ಇವತ್ತು ಬಿಲ್ಡಿಂಗ್ ಕಟ್ತಕ್ಕಂಥವ್ರೆಲ್ಲರೂ ಒಂದು ಅದ್ಭುತ ಶಕ್ತಿಯಾಗಿ ನಮ್ಮ ನಿಮ್ಮೆಲ್ಲರಲ್ಲಿ ಕಂಗೊಳಿಸ್ತಾ ಇದ್ದಾರೆ ಅಂತ. ಆದರೆ ಅವರ ಆರ್ಥಿಕ ಕಷ್ಟಗಳು ನೂರಾರು ಇರಬಹುದು, ಆದರೆ ಅಂತ ಸರ್ಕಾರದ ಸವಲತ್ತುಗಳನ್ನು ತೆಗೆದುಕೊಂಡು ತಮ್ಮದೇ ಆಗಿರುವಂತ ಒಂದು ಇರ್ಲಿಕ್ಕೆ ಒಂದು ಸೂರು ಅಥವಾ ಒಂದು ಮನೆ ಏನಾದ್ರೂ ಅಭಿವೃದ್ಧಿ ಮಾಡಿಕೊಳ್ಳಿಕ್ಕೆ ಅವರು ಡೆವಲಪ್ ಮಾಡಿಕೊಳ್ಳಿಕ್ಕೆ ಒಂದ್ ನಾಲ್ಕು ಲಕ್ಷ ಲೋನು, ಐದು ಲಕ್ಷ ಲೋನ್ ಆರ್ಥಿಕವಾಗಿ ಅಭಿವೃದ್ಧಿ ಆಗ್ಬೇಕು. ಯಾಕೆಂತಂದ್ರೆ ಬರೀ ನಾಲ್ಕು ಲಕ್ಷ ಲೋನಿಗೆ ಐದು ಲಕ್ಷ ಲೋನಿಗೆ ನಮಗೆ ಆಗಲ್ಲಪ್ಪ ಅಂತ ಅವರು ಕೈ ಬಿಟ್ಬಿಟ್ಟು ಅದನ್ನ ಲೋನು ತಗೊಳಕ್ ಹೋಗಲ್ಲ. ಅದ್ರ ಹತ್ತಿರ ಹೋಗದೆ ಇದ್ರೆ ನಿಮಗೆ ಒಂದು ಮನೆ ಆಗಲ್ಲ. ಒಂದು ನಾಲ್ಕು ಲಕ್ಷಕ್ಕೆ ಸಾಮಾನು ಕೊಟ್ರೆ, ಐದ್ ಲಕ್ಷಕ್ಕೆ ಸಾಮಾನು ಕೊಟ್ರೆ ನೀವು ಇತರೆ ದುಡಿದ್ರಲ್ಲಿ ಇನ್ನೂ ಒಂದ್ ಸ್ವಲ್ಪ ಕಟ್ಕೊಂಡು ಅಭಿವೃದ್ಧಿ ಆಗ್ತೀರಾ. ಯಾಕೆಂತಂದ್ರೆ ಎಲ್ಲರೂ ಅಭಿವೃದ್ಧಿ ಹೊಂದ್ಬೇಕು ಅನ್ನುವಂತ ಒಂದು ಉದ್ದೇಶ. ಇವತ್ತು ಸೂರು ಇಲ್ಲದೆ ಆ ಕಾರ್ಮಿಕರೆಲ್ಲರೂ ಸಹ ವ್ಯವಸ್ಥಿತವಾಗಿ ಮುಂದಾಲೋಚನೆ ಮಾಡಿಕೊಂಡು ತಾವು ದುಡಿಮೆ ಮಾಡಬೇಕಾಗ್ತಾ ಇದೆ ನೋಡ್ರಿ. ಅದಕ್ಕೆ ಏನ್ ಬೇಕಪ್ಪ ಅಂದ್ರೆ ಒಂದು ಸಂಘ ಬೇಕಾಗ್ತಾ ಇದೆ. ಈ ತಾಲೂಕು ಘಟಕದ ಸಂಘಕ್ಕೆ ಮಹಮ್ಮದ್ ಅಫ್ತಾಬ್ ರವನ್ನ ಆಯ್ಕೆ ಮಾಡಿದ್ರು. ಕಾರ್ಯದರ್ಶಿಯಾಗಿ ಮುಕ್ತಿಯಾರ್ ಉಮರ್ ಅನ್ನೋರ್ನ ಮಾಡಿದಾರೆ ನೋಡ್ರಿ. ಅಂದ್ರೆ ಇನ್ನು ಅನೇಕರೆಲ್ಲ ಅಧ್ಯಕ್ಷರು ಉಪಾಧ್ಯಕ್ಷರು ಅದೀರಿ. ಇಲ್ಲಿ ಇಂಥ ಯುವಕರು ಮುಂದೆ ಬಂದು ಮುಂದಾಲೋಚನೆ ಮಾಡಿಕೊಂಡು ಎಲ್ಲಾ ರೀತಿಯಿಂದ ಒಂದು ರೀತಿ ಸೇವೆ ಮಾಡ್ಬೇಕ್ರಿ. ಯಾಕೆಂತಂದ್ರೆ ಇಂಥ ಕಾರ್ಯಗಳು ಅಂದ್ರೆ ಕಿಂಕರತ್ವದಿಂದ ನಾವು ಸೇವೆಯನ್ನು ಮಾಡಿದ್ರೆ ಮಾತ್ರ ಇವು ಸಂಘಗಳು ಉಳಿತವೆ, ಬೆಳೀತವೆ. ಯಾವುದೇ ನಿಮ್ಮ ಒಂದು ವ್ಯವಸ್ಥೆ ಏನೇ ಇದ್ರು ಅವನ್ನ ನಿಮ್ಮ ನಿಮ್ಮ ಮನೆಯಲ್ಲಿ ಇಟ್ಟುಬಿಟ್ಟು ನೀವು ಇಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ನೀವು ಇದು ತಾಲೂಕಿಗೆ ಬೆಳೆದು ಹೆಸರು ಪಡಿಬೇಕು, ಸಂಘ ಅಭಿವೃದ್ಧಿ ಆಗ್ಬೇಕು ಅನ್ನುವಂಥದ್ದನ್ನ ಪ್ರತಿಯೊಬ್ಬರು ಮನಸ್ಸು ಮಾಡ್ಕೋಬೇಕಾಗ್ತಾ ಇದೆ. ಇವತ್ತು ಅನೇಕ ಸಂಘಗಳು ಇವತ್ತು ಹುಟ್ಟಿ ಹಾಕ್ತಾರೆ, ಹುಟ್ಟ ಹಾಕ್ತಾರೆ, ಬೆಳೀತವೆ, ಅವು ನಾಲ್ಕು ದಿವಸಕ್ಕೆ ಹೋಗ್ತವೆ. ಆದ್ರೆ ಈ ರೀತಿ ನಮ್ಮ ದೇಶದಲ್ಲಿ ಸಂಘ ಸಂಸ್ಥೆಗಳು ಬಹಳಷ್ಟು ಅದಾವೆ, ಬಹಳಷ್ಟು ಹೋಗಿದಾವೆ. ಆದರೆ ಏನ್ ಈ ಕಟ್ಟಡ ಕಾರ್ಮಿಕರ ಸಂಘ ಅನ್ನುವಂಥದ್ದನ್ನು ಮಾಡಿದಿರಲ್ಲ, ನಿಜವಾಗೂ ಇದು ಬೆಳೀತತಿ, ಒಳ್ಳೆಯ ಅಭಿವೃದ್ಧಿ ಆಗ್ತತಿ. ಇದರಿಂದ ನಿಮಗೆ ಜನಸಾಮಾನ್ಯರಿಗೆ ನೆರವು ಸಿಗುವಂತ ಒಂದು ಸಂಘ ಸಂಸ್ಥೆ ಆಗಲಿ ಅಂತೇಳಿ ನಾನು ಈ ದಿವಸ ಶುಭ ಹಾರೈಸ್ತೇನೆ. ಇವತ್ತು ಈ ನಾಡಿನಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡೋದ್ರ ಜೊತೆಗೆ ಇದನ್ನ ಒಂದು ಎರಡರ ಅವಿಭಾಜ್ಯ ಅಂಗವಾಗಿ ತಾಲೂಕು ಘಟಕ ಮತ್ತು ಕನ್ನಡ ರಾಜ್ಯೋತ್ಸವದ ನೆನಪಲ್ಲಿ ಮಾಡ್ತಿರ್ತಕ್ಕಂಥವ್ರು ಇವತ್ತೇನು ಅನೇಕರೆಲ್ಲ ಭಾಗವಹಿಸಿ ಇದಕ್ಕೆ ಎಷ್ಟು ಶ್ರದ್ಧಾವಹಿಸಿ ಸೇವೆ ಮಾಡಿದ್ದೀರಿ, ಕಿಂಕರತ್ವದಿಂದ ಕೆಲಸ ಮಾಡಿದ್ದೀರಿ. ನಿಮಗೆಲ್ಲರಿಗೂ ಸಹ ಏನು ಆ ಭಗವಂತ ನಿಮ್ಮನ್ನ ಕಾಪಾಡ್ತಾನೆ, ಒಳ್ಳೇದ್ ಮಾಡ್ತಾನೆ. ಏನಪ್ಪಾ ಅಂತಂದ್ರೆ ಪ್ರತಿಯೊಬ್ಬರು ಮನಸಾರೆ ಸೇವೆಯನ್ನು ಮಾಡಿದರೆ ಮಾತ್ರ ಇವು ಸಂಘ ಸಂಸ್ಥೆಗಳು ಉಳಿತವೆ. ಇದರಲ್ಲಿ ನಾನು ನನ್ನದು ಅನ್ನುವಂತ ಅಮ್ಮು ಬಿಂಬುಗಳನ್ನು ತೊರೆಯಬೇಕ್ರಿ. ಇವತ್ತು ಎಲ್ಲವೂ ಹಾಳಾಗ್ತಾ ಇರ್ತಕ್ಕಂಥದ್ದೇ ಅಮ್ಮು ಬಿಂಬಿನಿಂದ, ಅಹಂಕಾರದಿಂದ, ದರ್ಪದಿಂದ. ಇವತ್ತು ಯಾವ ಉಳಿತಾ ಇಲ್ಲ ಇವತ್ತು ಸಂಘಗಳು. ಅಲ್ಲಪ್ಪ, ನಾಲ್ಕು ದಿವಸ ಇರ್ತಕ್ಕಂಥ ಜೀವನಕ್ಕೆ ಒಂದು ಸಂಘ ಕಟ್ಕೊಳ್ಳಿ, ಪ್ರತಿಯೊಂದು ಬೆಳೆಸ್ಲಿ. ಆದ್ರೆ ನಿಮ್ಮೊಳಗಿರ್ತಕ್ಕಂಥ ಅರಿಷಡ್ ವರ್ಗಗಳು, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಇಂಥವುಗಳನ್ನು ಅಳದಾಕ್ಬೇಕು, ತ್ರಿಮಲಗಳನ್ನು ಅಳೆದಾಕ್ಬೇಕು, ತ್ರಿಗುಣಗಳನ್ನು ಕಳಿಬೇಕು. ಯಾಕಪ್ಪ ಅಂತಂದ್ರೆ.
ಜೀವಿ ಕಟ್ಟಡ ಕಾರ್ಮಿಕರ ಸಂಘ ಅಂತ ಹೇಳಿದಾಗ ಈ ಕಾಯಕ ಜೀವಿಯನ್ನ ಹೆಸರನ್ನ ನೋಡಿದಾಗಲೇ ನಾನು ನಿಜವಾಗ್ಲೂ ಪುಳಕಿತನಾದೆ. ಕಾರಣ ಇಷ್ಟೇ, ಹನ್ನೆರಡನೇ ಶತಮಾನದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಕೇತಯ್ಯ ಅಂತ ಹೇಳಿ ಪುಟ್ಟಿಯನ್ನು ಹೆಣೆಯವರು ಕೇತಯ್ಯ ಅಂತ ಹೇಳಿ ಬಸವಣ್ಣನವರ ಸಮಕಾಲೀನರು, ಅವರು ವಚನಕಾರರು ಹೌದು. ಕೇತಯ್ಯ ಅನ್ನೋರು ಬಸವಣ್ಣನವರ ಸಮಕಾಲೀನರು. ಅವರು ಶ್ರೇಷ್ಠ ಕಾಯಕ ಜೀವಿ ಅಂತ ಅನ್ಸ್ಕೊಂಡಿದ್ರು. ಶ್ರೇಷ್ಠ ಕಾಯಕ ಜೀವಿ, ಮೊಟ್ಟ ಮೊದಲು ಶ್ರೇಷ್ಠ ಕಾಯಕ ಜೀವಿ ಅಂತ ಅನ್ಸ್ಕೊಂಡಿದ್ರು. ಯಾಕೆ ಅಂತ ಹೇಳಿದ್ರೆ, ನಾವು ಸಾಮಾನ್ಯವಾಗಿ ಬಸವಣ್ಣನವರು ಹೇಳ್ತಾರೆ, ಗುರು, ಲಿಂಗ, ಜಂಗಮ, ಕಾಯಕ, ಮತ್ತೆ ಊಟಕ್ಕೆ ಏನಂತ ಹೇಳ್ತಾರೆ? ಪ್ರಸಾದ. ಕಾಯಕ ಅಂತ ಹೇಳಿ ಕೆಲಸವನ್ನ ಕಾಯಕ ಅಂತ ಹೇಳಿದ್ರು, ಊಟವನ್ನ ಪ್ರಸಾದ ಅಂತ ಹೇಳಿದ್ರು. ಹಾಗೆ ಯಾರು ಶ್ರೇಷ್ಠವಾಗಿ ಕಾಯಕದಲ್ಲಿ ತೊಡಗಿಸ್ಕೊಂಡಿರ್ತಾರೋ ಅವರನ್ನ ನಿಮ್ಮ ಕೆಲಸವೇ ನಿಮ್ಮನ್ನ ತುಂಬಾ ಅತ್ಯುನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾಗಿ ಕಾಯಕದಲ್ಲಿ ಎಲ್ಲರೂ ಏ ನಿಮ್ಮ ಕೆಲಸಗಳನ್ನು ನೀವು ಮಾಡ್ತೀರಾ, ಮಾಡೋದಿಲ್ಲ ಅಂತ ಹೇಳ, ಅದರಲ್ಲಿ ಶ್ರದ್ಧಾ ಮತ್ತು ಭಕ್ತಿ. ಈಗ ನಾವೇನ್ ಕೆಲಸ ಮಾಡ್ತೀವಿ.